ತಮ್ಮಂದ್ರೆ, ಈಗ ಸಭೆಯನ್ನ ನಾವು ಪ್ರಾರಂಭಿಸ್ತಾ ಇರೋದ್ರಿಂದ ನಮ್ಮ ಮೇಡಮ್ ಅವರು ಮಾತಾಡ್ತಾರೆ ಹಾಗೂ ತಾಲೂಕು ದಂಡಾಧಿಕಾರಿಗಳು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ತಾವು ಯಾರು ತಮ್ಮ ತಮ್ಮಲ್ಲೇ ಮಾತಾಡ್ಕೊಳ್ಳಕ್ ಹೋಗ್ಬಾರ್ದು. ಒಂದ್ ಅರ್ಧ ಗಂಟೆ ನಿಶಬ್ದವಾಗಿ ಏನ್ ಮಾತಾಡ್ತಾರೆ ಅನ್ನೋದನ್ನ ಕೇಳಿಸ್ಕೋಬೇಕು. ಆಯ್ತಾ? ಆಯ್ತು, ಸರಿ. ಸೊ ಎಲ್ಲ ನೆರೆದಿರುವ ಎಲ್ಲ ನನ್ನ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ ಹಾಗೂ ಎಲ್ಲ ವಿದ್ಯಾರ್ಥಿಗಳೇ, ನೀವೆಲ್ಲ ಈ ದಿನ ನಮ್ಮ ಅಧ್ಯಕ್ಷರಾದ ಪಲ್ಲವಿ ಮೇಡಮ್ ಅವರು ನಿಮ್ ಗ್ರಾಮಕ್ಕೆ ಬರ್ತಾರೆ ಅಂತ ಒಂದು ಎಂಟು ದಿನಕ್ಕೆ ಮೊದಲು ಗೊತ್ತಾಯ್ತು. ಎಂಟು ದಿವಸದಿಂದ ನೀವೆಲ್ಲ ಕಾತರರಾಗಿದ್ದೀರಿ, ನಮ್ಮೂರ್ಗೆ ಮೇಡಮ್ ಬರ್ತಾರೆ, ನಮಗೆ ಅಭಿವೃದ್ಧಿ ವಿಷಯದಲ್ಲಿ ಏನಾದ್ರು ಒಂದು ಅನುಕೂಲ ಆಗುತ್ತೆ ಅಂತ ನೀವೆಲ್ಲ ಕಾಯ್ತಾ ಇದ್ದೀರಿ. ಅದ್ರ ಬಗ್ಗೆ, ನಮ್ಮೆಲ್ಲ ಕಷ್ಟಗಳ ಬಗ್ಗೆ ನಾನು ಒಂದ್ ಎರಡು ನಿಮಿಷ ಮೇಡಮ್ ಅವ್ರಿಗೆ ಮಾತಾಡಿ ವಿಷಯ ಹೇಳಿಸ್ತೀನಿ. ಮೇಡಮ್, ನಾನು ಬೆಳಗ್ಗೆ ಮಾತಾಡಿದ್ದೇನೋ ಒಂದು ರಿಪಿಟೇಷನ್ ಆಗ್ಬೋದು, ಏನು ಮಾಡಕ್ ಆಗೋದಿಲ್ಲ. ಈಗ ಇಲ್ಲಿನ ತಹಸೀಲ್ದಾರರು ಮತ್ತೆ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿಗಳು ಮತ್ತೆ ಎಲ್ಲ ಸಾರ್ವಜನಿಕರು ಬೇರೆ ಇರೋದ್ರಿಂದ ನಮ್ಗೆ ರಿಪೀಟ್ ಆದ್ರೆ ಅವ್ರಿಗೆ ಹೊಸದಾಗಿರುತ್ತೆ ಮೇಡಮ್. ಈಗ ಇಲ್ಲಿ ಸೇರಿರುವ ಎಲ್ಲ ಚನ್ನದಾಸರ ಸಮುದಾಯದವರು ಕಷ್ಟಜೀವಿಗಳು. ಈ ಸಮಾಜದವರು ಈ ಹಿಂದೆ ವಾಸಕ್ಕೆ ಮನೆ ಇಲ್ದಿರ ಎಲ್ಲೋ ಚಾವಡಿಯಲ್ಲಿ, ಹಾಳು ಬಿದ್ದ ದೇವಸ್ಥಾನದಲ್ಲಿ, ಮರಗಳ ಕೆಳಗಡೆ ಜೋಳಿಗೆ ಕಟ್ಕೊಂಡು ವಾಸ ಮಾಡಿ ಈಗ ಸರ್ಕಾರದ ಒಂದೊಂದೇ ಯೋಜನೆಗಳನ್ನ ಪಡೆದುಕೊಂಡು ಈಗ ಒಂದ್ ಕಡೆ ನೆಲೆ ನಿಲ್ಲುವಂತ ಒಂದು ಸಮಾಜವಾಗಿದೆ ಮೇಡಮ್. ಈ ಸಮಾಜ
ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಮಾನ್ಯ ಪಲ್ಲವಿ ಮೇಡಮ್ ಅವರು ಹಾಗೂ ತಾಲೂಕು ದಂಡಾಧಿಕಾರಿಗಳು ಮತ್ತು ಕೋಲಾರ ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿಗಳು ಹಾಗೂ ಇಲ್ಲಿ ನೆರೆದಿರುವ ಮುಖಂಡರು ಹಾಗೂ ಮುಖಂಡರಾದ ವಿಜಯಕುಮಾರ್ ಅವರು ಮತ್ತೆ
ಚನ್ನದಾಸರ ಸಮುದಾಯವು ಸಮಾಜದಲ್ಲಿ ಅತ್ಯಂತ ತುಳಿತಕ್ಕೊಳಪಟ್ಟ ಅಸ್ಪೃಶ್ಯ ಸಮಾಜವಾಗಿದ್ದು, ಸಮಾಜದಲ್ಲಿ ಇವರು ಬೆರೆಯೋದೇ ಇಲ್ಲ ಮೇಡಮ್. ಈ ಸಮುದಾಯ ಯಾವುದೇ ಒಂದು ವಿಷಯ ಆದ್ರೆ ಯಾರು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇರ್ಲಿಲ್ಲ. ನಮ್ಮಲ್ಲೇ ಒಂದು ಪಂಚಾಯತಿ ಇರುತ್ತೆ, ನಾವೇ ಅವ್ರಿಗೆ ತಪ್ಪು ಮಾಡಿದವ್ರಿಗೆ ಒಂದು ನಾಮ ಇಡ್ತೀವಿ, ಇಲ್ಲ ಅಂದ್ರೆ ನಾಲ್ಗೆ ಸುಡ್ತೀವಿ. ಈ ತರದ್ದು ಒಂದು ಪ್ರಾಕ್ಟೀಸ್ ನಮ್ಮಲ್ಲಿತ್ತು.
ಎಲ್ಲ ಅಧಿಕಾರಿಗಳು ಬಾಬಾ ಸಾಹೇಬರಿಗೆ
ಇಲ್ಲ ಅಂದ್ರೆ ಕುಲದಿಂದ ಬಹಿಷ್ಕರಿಸ್ತೀವಿ. ಆ ತರದ ಒಂದು ನಮ್ಮಲ್ಲೇ ಒಂದು ನ್ಯಾಯ ವ್ಯವಸ್ಥೆ ಇತ್ತು.
ನಿಮಗೆ ಪುಷ್ಪಾರ್ಚನೆಗಳನ್ನ ಮಾಡಿ ಉದ್ಘಾಟನೆಯನ್ನ ನೆರವೇರಿಸ್ತಾರೆ.
ನಮಗೆ ಅಂತ ಒಬ್ಬ ತಾ ಒಂದು ಗ್ರಾಮಕ್ಕೆ ಒಬ್ಬ ಹೆಡ್ ಇರ್ತಾ ಇದ್ದ, ಆತನ್ನ ನಾವೆಲ್ಲ ಗೂಡಿಗೆ ಆಡು ಅಂತ ಕರಿತಾ ಇದ್ವಿ.
ಆ ಗೂಡ್ಗೇಡ್ ಏನ್ ಹೇಳ್ತಾರೋ ಅದೇ ನಮ್ಗೆ ವೇದವಾಕ್ಯ. ಆ ಗೂಡ್ಗೇಡ್ ಅನ್ನೋರೇ ಮದುವೆನಲ್ಲಿ ತಾಳಿ ಎತ್ಕೊಡ್ತಾ ಇದ್ರು, ನಾವು ಬ್ರಾಹ್ಮಣರನ್ನ ಕರಿತಾ ಇರ್ಲಿಲ್ಲ. ಇತ್ತೀಚೆಗೆ ಸಮಾಜದಲ್ಲಿ ಮುಂದುವರೆದಂತೆ ನಾವು ಸಮಾಜ ಬದುಕ್ದಂಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಇತ್ತೀಚೆಗೆ ಬ್ರಾಹ್ಮಣರನ್ನ ಕರೆಯೋದು ಮತ್ತೆ ಚೌಟ್ರಿನಲ್ಲಿ ಮದುವೆ ಮಾಡೋದು, ಆ ತರದ ಒಂದು ಪ್ರಾಕ್ಟೀಸ್ ಅನ್ನ ಮಾಡ್ಕೋತಾ ಇದ್ವಿ. ಬಟ್ ನಾವು ಹಿಂದಕ್ಕೆ ಹೋದಾಗ ಒಂದು ಮೂವತ್ತು ವರ್ಷಕ್ಕೆ ನೀವು ಹಿಂದೆ ಹೋಗಿದ್ದಾದ್ರೆ ಯಾರು ಚೌಟ್ರಿಯಲ್ಲಿ ಮದುವೆ ಮಾಡ್ತಾ ಇರ್ಲಿಲ್ಲ. ಎಲ್ಲೋ ಮನೆ ಮುಂದ್ಗಡೆ ಯಾವುದೋ ದೇವಸ್ಥಾನದಲ್ಲಿ ನಮ್ಮ ಗೂಡಿಗಾಡು ಅನ್ನೋರ್ನ ಕರೆದು ಆತ್ಮೀಯ ಒಂದು ತಾಳಿ ಎತ್ಕೊಟ್ಟು ಮದುವೆ ಮಾಡುವ ಒಂದು ಪರಿಸ್ಥಿತಿ ಈ ಸಮಾಜದಲ್ಲಿ ಇತ್ತು ಮೇಡಮ್. ಈ ಸಮಾಜದವರು ಎಲ್ರೂ ಮಾಂಸಾಹಾರಿಗಳಾಗಿದ್ರು. ಇವ್ರಿಗೆ ಎಲ್ಲೂ ಕೊಂಡ್ಕೊಂಡು ತಿನ್ನಕ್ಕೆ ವ್ಯವಹಾರ ಇರ್ಲಿಲ್ಲ, ನಮ್ಮೆಲ್ಲ ಶಕ್ತಿ ಇಲ್ಲ. ಸಾಯಂಕಾಲ ಆದ್ರೆ ಎಲ್ಲ ಬೇಟೆಗೆ ಹೋಗೋದು, ಎಲ್ಲೋ ಒಂದು ಮೀನು, ಏಡಿ, ಇಲಿ, ಯಾವುದೋ ಒಂದು ಸಣ್ಣ ಪ್ರಾಣಿನ ಬೇಟೆ ಆಡಿ ಅವರು ಮಾಂಸಾಹಾರಿಗಳಾಗಿದ್ದಂತ ಒಂದು ಸಮಾಜ ಮೇಡಮ್. ಮತ್ತೆ ಹೆಂಗಸರು ಪಿನ್ನು, ಟೇಪು, ಕುಂಕುಮ, ಅರ್ಶಿನ, ಮತ್ತೆ ಗುಂಡು ಪಿನ್ನು, ಇವು ಆ, ಬಾಚಣಿಗೆ, ಆ, ಮತ್ತೆ ಪೂಸ್ಲು ಅಂತಾರಲ್ಲ ನಾವು, ಕರಿಮಣಿ ಕರಿಮಣಿ ಎತ್ಕೊಂಡು ಹಳ್ಳಿ ಹಳ್ಳಿ ಸುತ್ಕೊಂಡು ಒಂದು ಜೋಳಿಗೆ ಇತ್ತು ಮೇಡಮ್. ಜೋಳಿಗೆ ಭುಜಕ್ಕೆ ಹಾಕೊಳ್ಳೋರು, ಮಗುನ ಹಿಂದೆ ಕಟ್ಕೊಂಡು ಎಲ್ಲ ಹೆಣ್ಮಕ್ಳು ಬೆಳಗ್ಗಾದ್ರೆ ಹೋಗೋರು ಮೇಡಮ್. ನಾವು ಎಲ್ಲ ಈ ಸಮಾಜ ಒಂದ್ ಇಪ್ಪತ್ತ್ ಮೂವತ್ತು ವರ್ಷದ ಹಿಂದೆ ಯಾರು ಭಿಕ್ಷಾಟನೆಗೆ ಹೋಗ್ಬಾರ್ದು ಅಂತ ಯಾರು ವಿದ್ಯಾವಂತರಾಗಿದ್ದೀವಿ, ನಾವು ಅದೆಲ್ಲ ತಡೆದು ಅದನ್ನ ನಿಲ್ಸಿದ್ದೀವಿ ಮೇಡಮ್. ಅದಕ್ಕೆ ಮೊದಲು ಪ್ರತಿ ಹೆಣ್ಮಗುನು ಒಂದು ಜೋಳಿಗೆ ಹಾಕೊಂಡು ಪಿನ್ನು ಟೇಪ್ ಎತ್ಕೊಂಡು ಎಲ್ಲ ಹಳ್ಳಿ ಹಳ್ಳಿಗೆ ಹೋಗಿ ಜೀವನ ಮಾಡ್ಕೊಂಡು ಬರ್ತಾ ಇದ್ರು. ಗಂಡಸರು ಒಂದು ನಾಮ ಇಟ್ಕೊಂಡು, ಒಂದು ಗಡ್ ಸ್ತಂಭ ಇಟ್ಕೊಂಡು ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಗೋವಿಂದ ಅಂತ ಹೇಳೋರು. ಆ ತರದ ಒಂದು ಸಮುದಾಯದಿಂದ ಬಂದಿರೋ ಮೇಡಮ್ ನಾವೆಲ್ಲ. ಈಗ ನಾನು ಏನೋ ಸರ್ಕಾರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ಒಂದು ಭಿಕ್ಷೆಯಲ್ಲಿ ನಮ್ಗೇನೋ ಉದ್ಯೋಗ ಸಿಕ್ತು, ನಾವೇನೋ ಸಮಾಜದಲ್ಲಿ ನಾವು ಏನೋ ಒಂದಷ್ಟು ತಲೆ ಎತ್ಕೊಂಡು ಬದುಕ್ತಾ ಇದ್ವಿ ಮೇಡಮ್. ನಮ್ಮಿಂದ ಹಿಂದಕ್ಕೆ ಹೋದ್ರೆ ನಮ್ಮ ತಂದೆ ತಾತ ಆ ಥರ ಏನಾದ್ರು ಹೋದ್ರೆ ನಾವು ಅದೇ ವೃತ್ತಿಯಲ್ಲಿ ಮಾಡ್ಕೊಂಡಿದ್ದಂತ ಒಂದು ವ್ಯವಸಾಯ. ಸೊ ಈಗ ಈ ತರದ ಒಂದು ಬಂದಂತ ಒಂದು ಸಮುದಾಯಕ್ಕೆ ಒಂದು ಹತ್ತಿಪ್ಪತ್ತು ವರ್ಷದಿಂದ ಅಥವಾ ಒಂದು ಮೂವತ್ತು ವರ್ಷದಿಂದ ಎಲ್ಲ ಶಾಲೆಗೆ ಹೋಗ್ಬೇಕು, ನಮ್ಮ ಮಕ್ಕಳನ್ನ ಓದಿಸ್ಬೇಕು, ನಾವು ನಾಲ್ಕು ಜನ ಜೊತೆ ಬದುಕಬೇಕು ಅನ್ನೋ ಒಂದು ಮನೋಭಾವದಿಂದ ಇವತ್ತಿನ ದಿವಸ ಎಲ್ಲ ಶಾಲೆಗೆ ಸೇರಿಸಿದ್ದಾರೆ ನಮಗೆ. ನೀವು ಇಪ್ಪತ್ತು ವರ್ಷಕ್ಕೆ ಹದಿನೈದು ವರ್ಷಕ್ಕೆ ಏನಾದ್ರು ಯಾವುದೇ ಒಂದು ಹಳ್ಳಿಗೆ ಹೋದ್ರೆ S S L C pass ಆದವ್ರು ಒಬ್ರು ಸಿಗ್ತಾ ಇರ್ಲಿಲ್ಲ ನಮ್ಮೂರಲ್ಲಿ. ಆ ತರದ ಒಂದು ಸಮಾಜ ಈಗ ಒಂದು ಹತ್ತಿಪ್ಪತ್ತು ಮೂವತ್ತು ವರ್ಷಕ್ಕೆ ಹಿಂದೆನೆ ನಾವು ಎಲ್ಲ ಈ ಸಮಾಜ ಸಂಘ ಸ್ಟಾರ್ಟ್ ಮಾಡಿದ್ಮೇಲೆ ತಹಸೀಲ್ದಾರ್ ಹಳ್ಳಿಗೆ ಬಂದು ಅವ್ರ ಗುಡಿಸಲ್ನ, ಮುರಿದೋಗಿರೋ ಅವ್ರ ಮನೆಯನ್ನು ನೋಡಿ, ಅವರ ಪರಿಸ್ಥಿತಿ ನೋಡಿ ಎಲ್ಲರಿಗೂ ಜಾತಿ ಪ್ರಮಾಣ ಪತ್ರವನ್ನು ಇಶ್ಯೂ ಮಾಡಿದ್ದಾರೆ ಮೇಡಮ್. ಈ ಊರಲ್ಲಿ ಈ ಊರಲ್ಲಿ ಸುಮಾರು ಒಂದು ನೂರು ಮನೆ ಇದೆ. ಜನಸಂಖ್ಯೆ ಅಪ್ರಾಕ್ಸಿಮೇಟ್ ಆಗಿ ಒಂದು ನಾನೂರ ಐನೂರು ಜನಸಂಖ್ಯೆ ಇದ್ದಾರೆ ಇಲ್ಲಿ. ಶಾಲಾ ಮಕ್ಳು, ಈ ಊರಲ್ಲೇ ಒಂದು ಶಾಲೆ ಇದೆ, ಶಾಲಾ ಮಕ್ಕಳು ಇದ್ದಾರೆ. ಆದ್ರೆ ಆ ಮಕ್ಕಳಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ದಿರ ಮಕ್ಳು ಎಸ್ ಎಲ್ ಸಿ ಓದವರು ಕಾಲೇಜ್ಗೆ ಹೋಗಕ್ಕಾಗೋದಿಲ್ಲ. ಆರನೇ ಕ್ಲಾಸ್ ಅವನು ನವೋದಯ ಶಾಲೆಗೆ ಹೋಗೋದಕ್ಕಾಗೋದಿಲ್ಲ. ಒಬ್ರಿಗೂ ಶಾಲೆ ಮುಖ ನೋಡೋದಕ್ಕೆ ತುಂಬಾ ತೊಂದರೆ ಆಗಿ ನಮಗೆ ಆ ತರದ್ದು ಒಂದು ಸಮಸ್ಯೆ ಇದೆ ಮೇಡಮ್. ಈಗ ಯಾವುದೋ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಕೆಲವು ಅಧಿಕಾರಿಗಳು ಈ ಜಾತಿ ಪ್ರಮಾಣ ಪತ್ರ ಕೊಡೋದನ್ನ ನಿಲ್ಲಿಸಿದ್ದಾರೆ. ಅಂದ್ರೆ ಅದಕ್ಕೆ ಸ್ಪೆಸಿಫಿಕ್ ಆಗಿ ಸರ್ಕಾರದಿಂದ ಯಾವುದೇ ಒಂದು ಕೊಡಬಾರ್ದು ಅನ್ನೋ ಒಂದು ಆದೇಶ ಇಲ್ಲ. ಈಗಲೂ ಅಧಿಕಾರಿಗಳು ಕೇಳಿದ್ರೆ ಕೊಡ್ತೀವಿ ಸರ್, ಅದು ಬೇಕು ಇದು ಬೇಕು, ಮೂರ್ ತಲೆಮಾರಿಂದ ಬೇಕು ನಿಮ್ದು ಅಂತಾರೆ. ನಾವು ಮೂರ್ ತಲೆಮಾರಿಂದ ಎಲ್ಲಿ ಬರೋದು? ನಾವು ಓದಿದೀವಿ, ನಮ್ ತಂದೆ ಓದಿಲ್ಲ, ನಮ್ ತಾತ ಓದಿಲ್ಲ, ನಿಮ್ ತಾತನ ಸರ್ಟಿಫಿಕೇಟ್ ತಗೊಂಬನ್ನಿ ಅಂತ ಹೇಳಿದ್ರೆ ನಾವೆಲ್ಲಿಂದ ತಂದ್ಕೊಡಕ್ಕಾಗತ್ತೆ? ಇದು ನಮ್ಮ ಮೂಲವಾದ ಸಮಸ್ಯೆ ಮೇಡಮ್ ಇಲ್ಲಿ. ಅದ್ ಅದ್ರ ಜೊತೆಗೆ ಈ ಊರಲ್ಲಿ ಮನೆ ಇಲ್ದವರು ಸುಮಾರು ಜನ ಇದ್ದಾರೆ, ಅವ್ರದೆಲ್ಲ ಲಿಸ್ಟ್ ಮಾಡಿಸಿದೀವಿ. ಮತ್ತೆ ಸೈಟ್ಗಳಿಲ್ದವರು ಇದ್ದಾರೆ, ಅವ್ರದ್ದು ಲಿಸ್ಟ್ ಮಾಡಿಸಿದ್ವಿ ಮೇಡಮ್. ಮತ್ತೆ ಕೆಲವರು ಒಂದ್ ಎಕರೆ ಎರಡು ಎಕರೆ ಜಮೀನಿದೆ, ಅವ್ರಿಗೆ ಬೋರ್ವೆಲ್ಗಳಿಲ್ಲ, ಅವ್ರಿಗೆ ಬೋರ್ವೆಲ್ ಬೇಕು ಅಂತಾನು ಒಂದು ಅರ್ಜಿ ಮಾಡಿಸಿದೀವಿ. ಮತ್ತೆ ಜಮೀನ್ ಇಲ್ಲದೆ ಇರೋರು ಈ ಊರಲ್ಲಿ ಸುಮಾರು ಒಂದು ಮೂವತ್ತು ಕುಟುಂಬ ಇದೆ, ಅವರೆಲ್ಲ ಕೂಲಿಗೆ ಹೋಗೋರೆ, ಅವ್ರಿಗೆ ಭೂ ಒಡೆತನ ಯೋಜನೆಯಲ್ಲಿ ಏನಾದ್ರು ಒಂದು ಸಹಕಾರ ಮಾಡ್ಬೇಕು ಅಂತ ನಾವು ಅರ್ಜಿ ಮಾಡಿದೀವಿ. ಸೊ ನಮ್ಮ ಮೂಲ ಸಮಸ್ಯೆ ಏನಂದ್ರೆ ನಮ್ಮ ಅಸ್ತಿತ್ವನೇ ಇಲ್ಲಿ ತೊಂದರೆ ಆಗ್ತಾ ಇದೆ ಮೇಡಮ್ ನಮಗೆ. ಸೊ ಹಾಗಾಗಿ ತಾವು ನಮ್ಮ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು, ಮತ್ತೆ ನಮ್ಮ ತಾಲೂಕು ದಂಡಾಧಿಕಾರಿಗಳು ಬಂದಿದ್ದಾರೆ ಇವತ್ತಿನ ದಿವಸ, ನಮ್ಮ ಜೊತೆ ಜೊತೆಯಲ್ಲಿ ಓಡಾಡ್ತಾ ಇರ್ತಕ್ಕಂಥ ಡಿ ಎಸ್ ಎಸ್ ನಾಯಕರಾದ ನಮ್ಮ ವಿಜಯ್ ಕುಮಾರ್ ಅವರು ಬಂದಿದ್ದಾರೆ. ಇವರು ನಮ್ಗೆ ಡಿ ಎಸ್ ಎಸ್ ಅಲ್ಲಿ ತುಂಬಾ ಸಪೋರ್ಟ್ ಮೇಡಮ್ ನಿಜವಾಗ್ಲು. ಅವರು ನಾವು ದಲಿತರೇ ಅಂತ ಹೇಳ್ಬಿಟ್ಟು ನಾವು ದಲಿತರಿಗಿಂತ ಕೀಳಾಗಿದ್ದೀವಿ ಅಂತ ತಹಸೀಲ್ದಾರ್ ಹತ್ರ ಅನೇಕ ಸರ್ತಿ ನಮ್ಮ ಬಗ್ಗೆ ಮಾತಾಡಿದ್ದಾರೆ. ಸೊ ಈ ತರ ಪರಿಸ್ಥಿತಿ ಇದೆ. ಈಗ ಎಲ್ಲ ತಾಲೂಕು ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ಸರ್ಕಾರದ ಪ್ರತಿನಿಧಿಯಾದ ತಾವು ಈ ದಿನ ಈ ಸಭೆಗೆ ಆಗಮಿಸಿದಿರಿ. ನಮ್ಮ ಕಷ್ಟಗಳ ಹೇಳೋ ಜೊತೆಯಲ್ಲಿ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡ್ಬೇಕಾದ್ರೆ ನಿಮ್ಗೆ ತೊಂದರೆ ಇದೆ ಅಂದ್ರೆ ಸರ್ಕಾರಿ ದಾಖಲೆಗಳು ಇದೆ ಮೇಡಮ್, ನಾವೇನು ಸುಮ್ಮನೆ ಕೇಳ್ತಾ ಇಲ್ಲ. ಈಗ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಕೋಲಾರ ಜಿಲ್ಲಾ ಗೆಜೆಟಿಯರ್ ಅನೌನ್ಸ್ ಮಾಡಿದ್ದಾರೆ. ಅದು ಸರ್ಕಾರದ್ದೇ ಅನೌನ್ಸ್ ಮಾಡ್ತಕ್ಕಂಥ ಗೆಜೆಟಿಯರು, ಅದು ಡಿ ಸಿ ಆಫೀಸಲ್ಲಿ ಇದೆ, ಯಾರು ಬೇಕಾದ್ರೂ ನೋಡ್ಬೋದು. ಅದರಲ್ಲಿ ಚನ್ನದಾಸರ ಜನಾಂಗ ಇಂಥದೇ ವೃತ್ತಿ ಮಾಡ್ತಾರೆ ಅಂತ ಅವರೆಲ್ಲ ಅರವತ್ತೆಂಟರಲ್ಲೇ ಮೆನ್ಷನ್ ಮಾಡಿದ್ದಾರೆ ಮೇಡಮ್, ನೀವು ಬೇಕಾದ್ರೆ ನೋಡ್ಬೋದು. ಮತ್ತೆ ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ಇಂಥ ವೃತ್ತಿಯವರೇ ಇಂಥ ಕೆಲಸ ಮಾಡ್ತಾರೆ ಅಂತ ನಮಗೂ ಒಂದು ಆದೇಶ ಬೇಕಂತ ನಾವು ಸರ್ಕಾರನ ಕೇಳಿದಾಗ ಸರ್ಕಾರದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಶೋಧನಾ ಕೇಂದ್ರದಿಂದ ಅಧ್ಯಯನ ಮಾಡಿಸಿ ಮತ್ತೆ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಇಂದ ಒಂದು ರಿಪೋರ್ಟ್ ತಗೊಂಡು ಆ ಎಲ್ಲ ರಿಪೋರ್ಟ್ಗಳು ತಗೊಂಡು ಸರ್ಕಾರದಿಂದ ಒಂದು ಆದೇಶ ಮಾಡಿದ್ದಾರೆ ಮೇಡಮ್. ಇಂಥ ವೃತ್ತಿಯವರೇ ಇಂಥ ಜಾತಿಯವರು, ಇಂಥ ವೃತ್ತಿ ಮಾಡೋರು ಇಂಥ ಜಾತಿಗೆ ಸೇರ್ತಾರೆ ಅಂತ ಸರ್ಕಾರದಿಂದ ಒಂದು ಆದೇಶ ಮಾಡಿ ಈ ಅಭಿವೃದ್ಧಿ ಕೋಶ ಅಂತ ಏನು ಸಿದ್ದರಾಮಯ್ಯ ಸರ್ಕಾರ ನಮ್ಮ ಸಾಹೇಬರು ಮಾಡಿದ್ರು, ಅದು ಅದರಲ್ಲಿದೆ. ಅದ್ರ ಜೊತೆ ಜೊತೆಗೆ ಈಗ ಅನೇಕ ಪುಸ್ತಕಗಳು ನಮ್ಮ ಚನ್ನದಾಸರ ಬಗ್ಗೆ ಬಂದಿದೆ ಮೇಡಮ್. ಆ ಪುಸ್ತಕ ಬಂದಿರೋದು ಅಂದ್ರೆ ನಾವು ಬರೆದಿರೋದಲ್ಲ ಪುಸ್ತಕ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಶೋಧನಾ ಕೇಂದ್ರ ಮೇಡಮ್. ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ವಿದ್ವಾಂಸರಿರ್ತಕ್ಕಂಥ ಸಂಶೋಧನಾ ಕೇಂದ್ರದಲ್ಲಿ ಸಂಶೋಧನೆ ಮಾಡಿ ಈ ಜನ ಎಲ್ಲ ನಿಜವಾದ ಅಲಮಾರಿಗಳು, ಇಂಥ ಹಳ್ಳಿಯಲ್ಲಿ ಇಷ್ಟೇ ಜನಸಂಖ್ಯೆ ಇದ್ದಾರೆ, ಈ ಜನ ಇಂಥ ವೃತ್ತಿನೇ ಮಾಡ್ತಾರೆ ಅಂತ ಹೇಳಿ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ. ಅದು ಪುಸ್ತಕ ರೂಪದಲ್ಲಿ ಇದೆ ಮೇಡಮ್, ಯಾವುದೇ ಅಧಿಕಾರಿಗಳು ನೋಡ್ಬೋದು. ಸೊ ಇಷ್ಟೆಲ್ಲ ಸರ್ಕಾರಿ ದಾಖಲೆ ಇದೆ. ನಾವು ನಿಜವಾದ ನೈಜ ಚನ್ನದಾಸರ ಸಮುದಾಯದವರಿದ್ದೀರಿ. ನಾವು ಮತ್ತೆ ಬೇರೆ ಯಾವ ಊರಿಂದನೂ ಬಂದಿಲ್ಲ, ಇಲ್ಲೇ ಹುಟ್ಟಿ ಇಲ್ಲೇ ಸಾಯುವಂತ ಸಮುದಾಯ ನಮ್ದು. ನಾವು ನೂರು ವರ್ಷಕ್ಕಿಂತ ಹೋದ್ರೆ ನಮ್ಮ ತಾತನೂ ಇದೇ ಊರಲ್ಲಿ ಇರ್ತಾನೆ, ನಮ್ಮ ತಂದೆನೂ ಇದೇ ಊರಲ್ಲಿ ಇರ್ತಾನೆ. ಆ ತರದ ಒಂದು ಸಮುದಾಯ. ಈ ಸಮುದಾಯಕ್ಕೆ ಮೂಲಭೂತ ಸೌಕರ್ಯವಾದ ಕನಿವು ಕಡಿಮೆ ಅಂತ ಮೇಡಮ್, ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗ್ಬೋದು, ಒಂದು ರೇಷನ್ ಕಾರ್ಡ್ ಆಗ್ಬೋದು, ಸರ್ಕಾರದಿಂದ ಕೊಡ್ತಕ್ಕಂಥ ಸಣ್ಣ ಸೌಲಭ್ಯವನ್ನ ತಾವು ಇವತ್ತು ಆಗಮಿಸಿದಿರಿ. ನಮ್ಗೆ ದಯವಿಟ್ಟು ಸರ್ಟಿಫಿಕೇಟ್ ಕೊಡಿಸ್ಲೇಬೇಕು ಅಂತ ನಾ ಇಲ್ಲಿ ಸೇರಿರೋ ಎಲ್ಲರ ಪರವಾಗಿ ತಮ್ಮನ್ನ ಮನವಿ ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ ಮೇಡಮ್. ತಾವು ಮಾತಾಡ.